ನಮ್ಮ ಜೊತೆ advithy shetty ಅವರು ನಮ್ಮ ಜೊತೆ ಇದ್ದಾರೆ. ಮೊದಲೇದಾಗಿ ದರ್ಶನ್ ಅವರ ವಿಚಾರವಾಗಿ ಈಗಾಗಲೇ ಪ್ರಸಕ್ತವಾಗಿ ವಿದ್ಯಮಾನ ನಡೀತಾ ಇದೆ. ಸೊ ಅವರೀಗ ಎ ಟು ಆರೋಪಿಯಾಗಿ renukaswamy ಕೊಲೆ ಪ್ರಕರಣದಲ್ಲಿ ನಿಂತಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್, I think ಇದ್ರ ಬಗ್ಗೆ ನಾನು ಏನೋ ಕಮೆಂಟ್ ಮಾಡೋಕ್ಕೆ ತುಂಬಾ ಕಷ್ಟ. ಅಂದರೆ ದರ್ಶನ್ ಸರ್ನ ನಾವೊಂದು definitely we respect him a lot and ಆ ಪ್ರೀತಿ ಇನ್ನೂ ಇದೆ ನಮಗೆ ಅವ್ರ ಮೇಲೆ. ಆ್ಯಂಡ್ ಇದು ಏನು ನಡೆದಿದೆ ನಮಗೂ ನಂಬಕ್ಕಾಗ್ತಿಲ್ಲ. ಹಾಗಾಗಿ I think ನಾನು ಕೂಡ ವೇಟ್ ಮಾಡ್ತಿದ್ದೀನಿ ಸುಳ್ಳು ಅಂತ ಕೇಳೋದಕ್ಕೆ. I think ಇನ್ನೊಂದು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ ಆ್ಯಕ್ಚುಲಿ ಏನಾಗಿದೆ ಅದು ಅಂತ. ಪ್ರೇ ಮಾಡ್ತಾ ಇದ್ದೀವಿ ಈ ವಿಚಾರ ಸುಳ್ಳು ಅಂತ ಬರಲಿ ಹೊರಗಡೆ, ಆ್ಯಂಡ್ ದರ್ಶನ್ ಸರ್ ವಾಪಸ್ ಹೊರಗಡೆ ಬಂದು ನಮ್ಮೆಲ್ಲರನ್ನ ಮನೋರಂಜನೆ ಮಾಡ್ತಿರುವಂಥ ಸೂಪರ್ ಸ್ಟಾರ್ ಅವರು ಮತ್ತೆ ಬರಲಿ ಅವರು ವಾಪಸ್ಸು ಅಂತ ಪ್ರೇ ಮಾಡ್ತಾ ಇದ್ದೀನಿ.
ಈ ಒಂದು ಸಣ್ಣ ಮೆಸೇಜಿಗೆ ಒಂದು ಕೆಟ್ಟ ಕಮೆಂಟ್ ಅಂತ ಏನು ಹೇಳ್ತೇವೆ, ಅದಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದ ಕ್ರೌರ್ಯ ನಡಿಬೇಕಾಗಿತ್ತಾ? ಇದೊಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಸಿ, ಕ್ರೌರ್ಯ ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾವೆಲ್ಲ ನಿಮ್ಮ ನ್ಯೂಸ್ ಚಾನೆಲ್ಸಲ್ಲೇ ನೋಡಿರೋದು ಅಷ್ಟೇ ನಮ್ಗೆ ಗೊತ್ತಿರೋದು. ಬಟ್ ನಾನು ಆ್ಯಸ್ ಅ ಇವಾಗ ಪಬ್ಲಿಕ್ ಫಿಗರ್ ಆಗಲಿ ಆಗದೇ ಇರಲಿ, ನಾವು ಹುಡುಗಿರೆಲ್ಲ ಡಿಸ್ಕಸ್ ಮಾಡ್ತಿರ್ತೀವಿ, ನಮ್ಗೆ ಈ ಥರ ಮೆಸೇಜಸ್ ಬರ್ತಾ ಇರುತ್ತೆ. I think block ಮಾಡೋದು ಒಳ್ಳೇದು. ಅವರು ನಮಗೆ ಬಂದು ನಮ್ಮ ಮೈ ಮುಟ್ಟಿ ಏನೋ ಮಾಡೋ ತನಕ I think ನಮಗೇನು ಅದರಿಂದ ಏನಿಲ್ಲ, ಬ್ಲಾಕ್ ಮಾಡಿ ಬಾಯ್ ಬಾಯ್ ಅಂತ ಹೇಳಿರ್ಬೇಕು. ಅದು ಬಿಟ್ಟು ಎಕ್ಸ್ಟ್ರೀಮ್ ಆಗಿ ನಾವು ಯಾರು ಯಾವುದು ಡಿಸಿಷನ್ಸ್ ತಗೋಬಾರ್ದು ಅಂತ ನನ್ಗನ್ಸುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಯಾರ್ಯಾರು ಹೆಣ್ಮಕ್ಳು ನೋಡ್ತಿರ್ತಾರೆ, ಈ ಥರ ಮೆಸೇಜಸ್ ಬಂದರೆ ನನ್ಗೆ ಗೊತ್ತು ಕೆಲವ್ರಿಗೆ ಅದು ತಗೊಳ್ಳೋಕೆ ಕಷ್ಟ ಆಗುತ್ತೆ ಅಂತ. ಏನೂ ಇಲ್ಲ, ಸಿ, ಇನ್ನೊಬ್ರನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಹಂಗಾಗಿ ನಾವೇನು ಮಾಡ್ಬೋದು, ಬ್ಲಾಕ್ ಮಾಡ್ಬೋದು, ನೆಮ್ಮದಿಯಲ್ಲಿ ಇರ್ಬೋದು. ಅದನ್ನು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಒಂದು ಪ್ರಕರಣದಲ್ಲಿ ಕೊಲೆ ಆದಂಥ ವ್ಯಕ್ತಿ renukaswamy ಅವರು, ಅವ್ರ ಕುಟುಂಬಸ್ಥರು ಇವತ್ತು ಬೀದಿಗೆ ಬಂದಿರತಕ್ಕಂಥದ್ದು, ಆ ಒಂದು ಕುಟುಂಬಸ್ಥರ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ತುಂಬ ಸಾರಿ ಅವ್ರ ಫ್ಯಾಮಿಲಿಗೆ, because ಈ ಥರ ಎಲ್ಲೋ ಅವ್ರ ಬಾಡಿ ಸಿಕ್ಕಿ ಈ ಥರ ಆದಾಗ ಯಾವುದೇ ಒಂದು ಫ್ಯಾಮಿಲಿಗೂ ಅದು ತುಂಬ ನೋವಾಗುತ್ತೆ, ನಮಗೂ ಕೂಡ ನೋವಾಯಿತು. ಆ್ಯಂಡ್ ನಾನು ಕೇಳ್ಕೊಳ್ಳೋದು ಆ ದೇವ್ರಿಗೆ, ದೇವ್ರ ಹತ್ರ ಅವ್ರಿಗೆ ಶಕ್ತಿ ಕೊಡಲಿ ಅಂತ. ಯಾಕಂದರೆ ಯಾರೇ ಆಗಲಿ, ಮಕ್ಕಳಂದರೆ ಮಕ್ಕಳೇ, ಒಬ್ಬರು ಆಗಲಿ ಇಬ್ಬರು ಆಗಲಿ, ಯಾರೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಮನೆಗೆ ಅವ್ರ ಮಕ್ಕಳೇ. I hope ನಮ್ಮ ಗೌರ್ಮೆಂಟಿಂದ ಕೂಡ ಅವ್ರಿಗೆ ಸಹಕಾರ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ನೋಡೋಣ ಏನೇನು ಯಾರ್ಯಾರಿಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ ಅವ್ರ ಫ್ಯಾಮಿಲಿಗೆ ಅಂತ ಕೇಳ್ಕೊತೀನಿ.
ಓಕೆ, ಈ ಒಂದು ಸಣ್ಣ ವಿಚಾರಕ್ಕೆ ಇಷ್ಟು ದೊಡ್ಡ ಫ್ಯಾನ್ ಫಾಲೋವರ್ ಹೊಂದಿರತಕ್ಕಂಥ ನಟ ಆ, ಭಾಗಿ ಆಗೋದು ಎಷ್ಟರ ಮಟ್ಟಿಗೆ ಏನು ಅಂತ ಅನ್ನೋದು ನಿಮ್ಗೆ ಅನ್ಸುತ್ತೆ?
ಸಿ, ಅಲ್ಲಿ ಏನು ನಡೆದಿದೆ ಅಂತ ನಮಗೆ ಗೊತ್ತಿಲ್ಲ ಅಲ್ಲ, ಅವ್ರಿಗೆ ಏನು ಬೇಜಾರಾಗಿದೆ ಅಥವಾ ಏನು ನಡೆದಿದೆ, ಆ್ಯಕ್ಚುಲಿ ಏನಾಗಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತು, ನಮ್ಗೆ ಗೊತ್ತಿಲ್ಲ ಅದು.
ನೀವು ಭಾಗಿ ಆಗಿದ್ದೀರಾ ಅಂತ ಹೇಳೋದ್ರಿಂದ ನನಗೆ ಗೊತ್ತಿಲ್ಲ, ನನಗೆ ಇನ್ನೂ ಅನ್ಸುತ್ತೆ ಅವ್ರು ಭಾಗಿ ಆಗಿಲ್ಲ ಅಂತಾನೆ. ಸೊ ಅದು ಆಗದೆ ಇರಲಿ, ಯಾಕಂದರೆ ನಮ್ಮ kannada ಇಂಡಸ್ಟ್ರಿಯ ಹೆಮ್ಮೆಯ ನಟ ಅವರು. ಸೊ ನಮಗೂ ಒಂದು ಹೋಪ್ಸು, ಅದು ಏನಾಗಿದೆ ಅಂತ ಎಕ್ಸಾಕ್ಟ್ ಆಗಿ ಎಲ್ರಿಗೂ ಗೊತ್ತಾಗಲಿ ಅಂತಲೇ ನಾನು ಕೂಡ ಕಾಯ್ತಾ ಇದ್ದೀನಿ. ಆಗಿಲ್ಲ ಅಂತಲೇ ನಾವು ಅನ್ಕೊಳ್ಳೋಣ, ಯಾಕಂದರೆ ಆಗಿದೆ ಅಂತ ನಾನು ನಂಬಕ್ಕಂತೂ ಆಗಲ್ಲ ಅದಕ್ಕೆ.
ನೀವು ದರ್ಶನ್ ಸಿನಿಮಾ ದರ್ಶನ್ ಸರ್ ಸಿನಿಮಾಗಳನ್ನೆಲ್ಲ ನೋಡ್ಕೊಂಡ್ ಬಂದಿರ್ತೀರಾ. ಸೊ ನಿಮ್ಮ ಸಿನಿಮಾಗೆ ಯಾವತ್ತಾದ್ರೂ ಬಂದು ಸಪೋರ್ಟ್ ಮಾಡಿದ್ದು ಅಥವಾ ನಿಮ್ಮ ಇದಕ್ಕೆ ದರ್ಶನ್?
ಸಿ ದರ್ಶನ್ ಸರ್ ಅವರು, ನಾನು ಇಂಡಸ್ಟ್ರಿ ಬರೋ ಮುಂಚೆ ಪ್ಯಾಜೆಂಟ್ಸ್ ಮಾಡ್ತಾ ಇದ್ದೆ, ಮಾಡ್ಲಿಂಗ್. ಆವಾಗ ಫೇಸ್ ಆಫ್ ಬ್ಯಾಂಗ್ಳೂರ್ ಅಂತ ಪ್ಯಾಂಟಲೂನ್ಸ್ ಇವೆಂಟ್ ಇತ್ತು, ಅವಾಗ ಬಂದಿದ್ರು ಸರ್. ನಿಜ ನಂಗೆ ತುಂಬ ಇಷ್ಟ ಆಗಿತ್ತು ಅವ್ರ ಹತ್ರ, ಯಾಕಂದರೆ ತುಂಬ ಒಂದು ಫ್ರೆಂಡ್ಲಿ ಆಗಿ ಮಾತಾಡಿದ್ರು. ಆಮೇಲೆ ಮೈಕಲ್ಲಿ ಒಂದು ಮಾತಂದ್ರು, ನಂಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕನ್ನಡದಲ್ಲೇ ಹೇಳ್ ಮಾತಾಡ್ತೀನಿ. ನನ್ಗೆ ಆ ಆ ಲೈನ್ ಇದೆಯಲ್ಲ ಇವತ್ತಿಗೂ ನೆನಪಿದೆ. ಒಂದು ಸ್ಟಾರ್ ಆಗಿ ಈ ಥರ ಎಷ್ಟು ಓಪನ್ ಆಗಿ ಹೇಳ್ಕೊಂಡ್ರಲ್ವಾ ಅನ್ನೋ ಒಂದು ಖುಷಿ ಇತ್ತು ನನಗೆ. ಅದು ಬಿಟ್ಟು ನಾನು ಸರ್ನ ಯಾವತ್ತೂ ಸಿಕ್ಕಿಲ್ಲ ಆ್ಯಕ್ಚುಲಿ. ನನಗೆ ಸಿಗಬೇಕು ಅಂತ ಇತ್ತು ಅವ್ರನ್ನ, I mean because ಅವ್ರು ತುಂಬ ಜನರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ, ಬಟ್ ಸಿಕ್ಕೋಕ್ಕೆ ಚಾನ್ಸೇ ಸಿಕ್ಕಿಲ್ಲ. <laughs> ಗೊತ್ತಿಲ್ಲ ಇನ್ನು ಮುಂದೇನು ಅಂತ.
ಫೈನಲಿ ಈ ಒಂದು ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ?
ಸಿ ಜಸ್ಟ್ ಅದೇ ಹೇಳ್ದಂಗೆ ನಾನು ಇದರಲ್ಲಿ ದರ್ಶನ್ ಸರ್ ಅವರ ಏನೇ ಮಿಸ್ಟೇಕ್ ಇಲ್ಲದೆ ಇರೋ ಥರದ್ದು ಒಂದು ವರ್ಡಿಕ್ಟ್ ಬರಲಿ, ಆ್ಯಂಡ್ renukaswamy ಅವರ ಫ್ಯಾಮಿಲಿಗೆ ಒಂದು ಸಪೋರ್ಟ್ ಸಿಗಲಿ. ಅಂದರೆ ದುಡ್ಡಿನ ಅವಶ್ಯಕತೆ ಅವ್ರಿಗೂ ಇರುತ್ತೆ, ಅವ್ರ ಮಗನೇ ಅವ್ರಿಗೆ ದುಡಿತಾ ಇದ್ದಿದ್ದು ಮನೆಗೆ, ಅದಂತೂ ತುಂಬ ಬೇಜಾರಾಗುತ್ತೆ ಹೇಳ್ಕೊಳ್ಳೋದಕ್ಕೆ. ಬಟ್ ಆ ಒಂದು ಸಪೋರ್ಟ್ ಅವ್ರಿಗೆ ಸಿಕ್ಕಲಿ ಆ್ಯಂಡ್ ಏನು ಸತ್ಯ ಇದೆ ಅದು ಹೊರಗಡೆ ಬರಲಿ. ಅದು ಬಿಟ್ಟಿದ್ದು ಮತ್ತೆ ಲಾ ಮೇಲೆ ಬಿಟ್ಟಿರೋದು, ಅವ್ರು ಏನು ಅದಕ್ಕೆ ಯುನೋ ಪೊಲೀಸ್ ಅವರು ಮತ್ತು ಲಾ ಅವ್ರ ಮೇಲೆ ಬಿಟ್ಟಿದ್ದು. ಬಟ್ ಫಸ್ಟ್ ಥಿಂಗ್ ನಾನು ಹೇಳೋದು renukaswamy ಅವರ ಫ್ಯಾಮಿಲಿಗೆ ನನ್ನ ಯುನೋ ದೇವರಲ್ಲಿ ಕೇಳ್ಕೊತೀನಿ ಅವ್ರಿಗೆ ಸ್ಟ್ರೆಂತ್ ಕೊಡೋದಕ್ಕೆ.
Thank you thank you.
Thank you.
ಇದಿಷ್ಟು ನಟಿ advithy shetty ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆ ಧನು ಯಲ್ಗಜ್, Public TV, Bengaluru.